5 ವರ್ಷಗಳ ಕಾಲದ ಅವಧಿಯಲ್ಲಿ ಕೇವಲ 2.5 ಲಕ್ಷಗಳನ್ನ ಗೌರವಧನವಾಗಿ ಪಡ್ಕೊಳ್ಳಕ್ಕೆ ಯಾಕೆ ಈ ಕೋಟ್ಯಾನುಗಟ್ಲೆ ದುಡ್ಡನ್ನ ಚೆಲ್ಲಿ ಅಧಿಕಾರ ಹಿಡಿತಾರೆ? ಅದ್ರಲ್ಲಿ ಏನು ಲಾಭ ಇದೆ? ತಾವು ಸರ್ವಾಧಿಕಾರಿ ಮಾಡ್ತಾ ಇದ್ರಿ, ತಾವು ಯಾರು ಸದಸ್ಯರನ್ನ ಕೇಳಾರ್ದೆ ಕೆಲಸ ಮಾಡ್ತಾ ಇದ್ರಿ, ತಾವು ಒಂದ್ ರೀತಿ ಗೌಡಿಕೆ ಆಳ್ವಿಕೆ ತರ ತಾವು ಕೆಲಸ ಮಾಡ್ತಾ ಇದ್ರಿ ಅಂತ.
ಶಾಸಕರು ಕಾಂಗ್ರೆಸ್ದವ್ರ ರೀ, ಶಾಸಕರು ತಮ್ಮದಿರ್ ಕಾಂಗ್ರೆಸ್ ಅಂತದೇನು ಇದು ಇಲ್ಲ. ನನಗೇನು ಅನ್ಸಿಲ್ಲ.
ಅವ್ರ ಶಾಸಕರು ತಮ್ಮ ಯಾವ ಪಕ್ಷ ಸರ್ ಅವರು?
ಅವ್ರು ಒಬ್ರು JDS ಇಂದ ಆರಿಸಿ ಬಂದಾರ, ಅವರು ಮೆಂಬರ್ ಅದಾರ ಅವರು.
ಹಾ ಹಾ
ಅವ್ರು JDS ಇಂದ ಆರಿಸಿ ಬಂದಾರ. ಇನ್ನೊಬ್ರು ಅವ್ರೇನು ಪಕ್ಷ ಗಿಕ್ಷಕ್ಕೆ ಏನು ಸಂಬಂಧ ಇಲ್ಲ.
ಹಾಗಾದ್ರೆ ಶಾಸಕರು JDS ಪಕ್ಷದ ಪರವಾಗಿ ಅಂದ್ರೆ ಅವ್ರ ಸಹೋದರ ಪರ ನಿಂತು JDS support ಮಾಡ್ತಾರೋ ಅಥವಾ ತಮ್ಮ ಪರ ನಿಂತು ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾರೋ? ಸರ್, ನೀವು ಏನಾದ್ರು ಕ್ರಮ ತಗೋಬಹುದಲ್ಲ?
ಮಾಡ್ಬೇಕಾಯ್ತು ನೂರಕ್ಕೆ ನೂರು ನೂರಕ್ಕೆ ನೂರು ಕ್ರಮ,
ಇದರಿಂದ ಏನಾಗ್ತದೆ, ಮಾನವ ಹಕ್ಕುಗಳ ಸಂಪೂರ್ಣ ಉಲ್ಲಂಘನೆ ಆಗ್ತಿದೆ ಸರ್. ನೂರಕ್ಕೆ ಜನರಿಗೆ ಏನ್ ಬೇಕು? ಸ್ವಚ್ಛ ಗಾಳಿ ಬೇಕು, ಸ್ವಚ್ಛ ವಾತಾವರಣ ಬೇಕು.
ನೂರಕ್ಕೆ ನೂರು ಕ್ರಮ ತಗೋತೀವಿ ಸರ್. ಇದು ಅವಿಶ್ವಾಸ ಅಲ್ಲ, ಅದು ಸಂಘರ್ಷ.
ಹಾ,
ಈಗ ಮೆಂಬರ್ಗಳು ಏನು ಭಯದಿಂದ ಮಾಡ್ಯಾರೋ ಏನು ಸ್ವಇಚ್ಛೆಯಿಂದ ಮಾಡ್ಯಾರೋ ನನಗೆ ಗೊತ್ತಿಲ್ಲ. ಆದ್ರೆ ಸಂಘರ್ಷ ಅದು. ಅವಿಶ್ವಾಸ ಏನು ಅವ್ರಿಗೆ ನಮ್ಮ ಜೊತೆ ಮಾತಾಡ್ಲಿಕ್ಕೂ ಭಯ ಪಟ್ಟು ಮಾತಾಡ್ತಾರೆ ಅಂದಾಗ ಮತ್ತೆ ಏನು ಅವ್ರಿಗೆ ಭಯ ಇರ್ಬೋದು.
ಭಯ ಅಂದ್ರೆ ಯಾವ ತರ ಭಯ ಸರ್? ಅಂದ್ರೆ ಅವ್ರನ್ನ ಯಾರಾದ್ರೂ ಭಯ ಪಡಿಸ್ತಿದ್ರ?
ನನಗೇನು ನಂಗೆ ಅವ್ರೇನು ಕ್ಲಿಯರ್ ಆಗಿ ಅನ್ಸಿಲ್ಲ. ಇಲ್ಲಿ ಏನೋ ವೈಷಮ್ಯ ಇಟ್ಕೊಂಡು ಮಾಡ್ಯಾರ ಅಷ್ಟೇ.
ಹಾ,
ಅದು ಯಾವ ವೈಷಮ್ಯ ಅವರಿಗೆ ಕೇಳ್ಬೇಕು ನೀವು. ಏನೋ ಅದಾವ ಅವ್ರಿಗೆ, ಅವರು ನಮ್ಮ ಸ್ವಲ್ಪ ಡಿಫ್ರೆನ್ಸ್ ಅದಾವ. ಅವ್ರಿಗೆ ಕೇಳಿದ್ರೆ ಸಮಂಜಸ. ಆದ್ರೆ ನನಗೇನು ಇದ್ರಾಗ ರಾಜಕೀಯದಾಗ ಅದೇನು ಬರೋದು ಬೇಡದು ಬರಬಾರ್ದಾಗಿತ್ತು. ಯಾಕಂದ್ರೆ ಬರಲಿ, ಎದ್ರ ಎದ್ರ ನಮ್ಮ ಅವರು ವೈಷಮ್ಯ ಇದ್ರೆ ಎದ್ರ ಎದ್ರ ಏನಿದ್ರು ಕೂತ್ ಬಗೆಹರಿಸ್ಕೋಬೇಕು. ಆದ್ರೆ ಇದು ಇದು ಈ ಈ ಈ ಕೆಲಸಕ್ಕೆ ಹಾಕಿದ್ ನನಗೇನು ಹಿನ್ನಡೆ ಆಗಿಲ್ಲ. ಯಾಕಂದ್ರೆ ಜನ ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯನೇ ಅದ. ಅವ್ರಿಗೆ ಮುಂದಿನ ದಿನಮಾನಾಗ ಅವ್ರಿಗೇನು ಜನ ಏನು ತೀರ್ಮಾನ ಕೊಡ್ತಾರೆ.
ನಿಮ್ಮ ಮೇಲೆ ವೈಷಮ್ಯ ಮತ್ತು ದ್ವೇಷ.
ದ್ವೇಷ, ಅಸೂಯೆ ಏನೋ ಅನ್ಬೇಕು ಅದಕ್ಕೆ ಅರ್ಥ ಏನೋ ಅಸೂಯೆ, ಅವ್ರಿಗೆ ಅಸೂಯೆ ಅದ ಅನ್ನಿಸ್ತದೆ. ನಾನು
ಅಂದ್ರೆ ಜನರು ಮಾತಾಡ್ತಾರೆ, ಎಲ್ಲರೂ ಇಲ್ಲಿ ಸಂಬಂಧಿಕರಲ್ಲ, ಅಂದ್ರೆ ಸಂಬಂಧಿಕರ ಮಧ್ಯೆ ಯಾಕೆ ಸರ್ ಇದನ್ನ?
ನಿಮ್ಮ ಸಂಬಂಧಿಕರನ್ನ ನಿಮಗೆ ವೈಷಮ್ಯ ಅದು ಅಸೂಯೆ ಏನೂ ಇಲ್ಲ ನಿಮ್ಗೆ. ಮಂಡಲ ಅಧ್ಯಕ್ಷರು ಏನು ಆಪಾದನೆ ಮಾಡ್ತಾರೆ ಮೊದಲು ಅವ್ರಿಗೆ ಸುದ್ದಿ ಇರುತ್ತೆ ಹೇಳ್ರಿ. ಅವ್ರಿಗೆ ಸುದ್ದಿ ಇರುತ್ತೆ ಹೇಳ್ರಿ. ಈ ಮೊದಲು ಅವರು BJP ಅವರೇ 3 ಬಾರಿ ಆಳ್ಕೆ ಮಾಡ್ಯಾರ, ಇಲ್ಲಿ ಏನು ಡೆವಲಪ್ಮೆಂಟ್ ಮಾಡ್ಯಾರ, ಅವ್ರಿಗೆ ಸುದ್ದಿ ಇರುತ್ತೆ ಹೇಳ್ರಿ. ಅಲ್ಲಿ ನಮ್ಮ ಕುಟುಂಬದ ಬಗ್ಗೆ ಮಾತಾಡ್ಕಂತ್ರ ಅವ್ರಿಗೆ ನೈತಿಕತೆನೇ ಇಲ್ಲ. ಯಾಕಂದ್ರೆ ನಮ್ಮ ಕುಟುಂಬದ ಒಳಗೆ ಜಗಳ ನಮ್ಮ ಕುಟುಂಬದ ಸಂಬಂಧಪಟ್ಟಿದ್ದು, ನೀವೇನು ಇದರಲ್ಲಿ?
ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನು ಸಂಗಮೇಶ್ ಡಿಗ್ಗಿ. ನಮ್ ಜೊತೆ ಇವತ್ತು ಸಿಂದಗಿಯ ಪುರಸಭೆ ಅಧ್ಯಕ್ಷರಾದ ಶ್ರೀ ಶಾಂತವೀರ್ ಬಿರಾದರ್ ಅವರು ನಮ್ ಜೊತೆ ಇದ್ದಾರೆ. ಅವರನ್ನ ನಾನು ನೇರವಾಗಿ ಸಂದರ್ಶನಕ್ಕೆ ಸ್ವಾಗತ ಕೋರ್ತೇನೆ. ಸರ್ ನಮಸ್ಕಾರ ಸರ್. ಸರ್, ಇತ್ತೀಚಿನ ಬೆಳವಣಿಗೆ ಗಮನಿಸಿದ್ರೆ ತಮ್ಮ ವಿರುದ್ಧ ಅವಿಶ್ವಾಸ ಮತಯಾಚನೆ ಮಾಡ್ತಾ ಇದ್ದಾರೆ ಸರ್, ಮತ್ತು ಅದನ್ನು ಆಯ್ತು ಸರ್ ಅದನ್ನ, ಮತ್ತೆ ಅದಾದ ನಂತರ ಮುಂದಿನ ಪ್ರೊಸೆಸ್ ಏನಾಯ್ತು?
ಇಲ್ಲ, ಸುಪ್ರೀಂ ಕೋರ್ಟ್ನಾಗ ಈಗ ಯಥಾಸ್ಥಿತಿ ಕಾಪಾಡ್ಕೋ ಅಂತ ಹೇಳ್ಯಾರ. ಅಂದ್ರೆ ಅಧ್ಯಕ್ಷ ನಾನೇ ಅಂಥೇಳಿ ಮುಂದಿನ ಹೈಕೋರ್ಟ್ ಆದೇಶ ಆಗುವವರೆಗೂ ಅದು ಯಥಾಸ್ಥಿತಿ ಅಧ್ಯಕ್ಷ ಇವನೇ ಅಂತ ಹೇಳಿ ಕನ್ಸಲ್ಟ್ ಮಾಡಿ ಒಂದು ಇದು ಮಾಡ್ಯಾರ. ಹಿಂಗಾಗಿ ಈಗ ಸದ್ಯಕ್ಕೆ ಅಧ್ಯಕ್ಷ ನಾನೇ ಇದ್ದೀನಿ.
ನೀವೇ ಅಧ್ಯಕ್ಷರು ಅಂದ್ರೆ ಬೇರೆ ಬೇರೆ ರೀತಿ ಇದು ಹೇಳ್ತಾ ಇದ್ದೆ, ಹೂವಾಪಗಳು ಹೇಳ್ತಿದ್ದೆ, ತಾವು ಅಧ್ಯಕ್ಷರಲ್ಲ, ಅದು ಸುಪ್ರೀಂ ಕೋರ್ಟ್ ಆರ್ಡರ್ ಅನ್ನ ಇವ್ರು ತೋರಿಸಿಲ್ಲ.
ಅಧ್ಯಕ್ಷ. ಇಲ್ಲ, ಸುಪ್ರೀಂ ಕೋರ್ಟ್ ಆರ್ಡರ್ ನಾನು ಆಲ್ರೆಡಿ ಚೀಫ್ ಆಫೀಸರ್ ಕೊಟ್ಟೀನಿ ರೀ ಅದು. ಅದ್ರ ಪ್ರಕಾರ ಈಗ ಮೊನ್ನೆ 26ಕ್ಕೆ ಹೈಕೋರ್ಟ್ನಲ್ಲಿ ಇದು ಇತ್ತು. ಈಗ ವೆಕೇಶನ್ ಇದ್ದಿದ್ದಕ್ಕೆ ಯಾವಾಗ ಡೇಟ್ ಬರ್ತದೆ ನೋಡ್ಕೋಬೇಕು. ನೋಡ್ಕೊಂಡು ಕಿಸ ನಾ ಮುಂದಿನ ತೀರ್ಮಾನಕ್ಕೆ ಹೈಕೋರ್ಟ್ ಮಾಡ್ತೀನಿ.
ಯಾಕೆ ಅವರು ನಿಮ್ಮ ಮೇಲೆ ಅವಿಶ್ವಾಸ ಮತಯಾಚನೆ ಮಾಡ್ತಾರೆ ಸರ್?
ಏನು ಅವರಿಗೆ ಕೇಳ್ಬೇಕು.
ಅವರೇ ನಿಮ್ಮನ್ನ ಅಧ್ಯಕ್ಷರನ್ನ ಮಾಡಿದ್ರು, ಅವಿರೋಧವಾಗಿ ಆಯ್ಕೆ ಮಾಡಿದವರು. ತಮ್ಮ ವಿರುದ್ಧ ಯಾರು ಕಾಂಪಿಟೇಟರ್ ಇರಲಿಲ್ಲ.
ಯಾರು ಕಾಂಟ್ರಾಕ್ಟರ್ ಇದ್ದಿಲ್ಲ. ಏನ್ ಸಮಸ್ಯೆ ಎಂಬುದು ನನಗಂತೂ ಇವತ್ತಿಗೂ ತಿಳಿದಿಲ್ಲ. ಈಗ ಯಾರು ಅದು ವಿಶ್ವಾಸ ಮಾಡಿ ಹತ್ರ ಅವರಿಗೆ ಕೇಳಿದ್ರೆ ಕರೆಕ್ಟ್ ಸಮಂಜಸ ಅನಿಸ್ತದೆ. ಯಾಕಂದ್ರೆ ನಾನಂತೂ ಯಾವುದು ಜನರಿಗೆ ಅನ್ಯಾಯ ಆಗಂತ ಕೆಲಸ ಮಾಡೇ ಇಲ್ಲ. ಮತ್ತು ಯಾವ ಉದ್ದೇಶದಿಂದ ಅಧ್ಯಕ್ಷ ವಿಶ್ವಾಸ ಮಾಡಿ ಹತ್ತಾರೋ ಏನು ಸುದ್ದಿ ಗೊತ್ತಿಲ್ಲ ನನಗೆ. ಅವರಿಗೆ ಕೇಳೋದು.
ಸದಸ್ಯರ ಆರೋಪ ಏನಂತಂದ್ರೆ ತಾವು ಸರ್ವಾಧಿಕಾರಿ ಮಾಡ್ತಾ ಇದ್ದೀರಿ, ತಾವು ಯಾರು ಸದಸ್ಯರನ್ನ ಕೇಳಾರ್ದೆ ಕೆಲಸ ಮಾಡ್ತಾ ಇದ್ದೀರಿ, ತಾವು ಒಂದ್ ರೀತಿ ಗೌಡಿಕೆ ಆಳ್ವಿಕೆ ತರ ತಾವು ಕೆಲಸ ಮಾಡ್ತಾ ಇದ್ರಿ ಅಂತ ಆರೋಪ ಮಾಡ್ತಾರೆ ಅವರು.
ಗೌಡ್ಕಿ ಆಳ್ವಿಕೆ ಅವು ಅಂದ್ರೆ ನಾನು ಏನ ಹೇಳಕ್ ಸಾಧ್ಯ ಇಲ್ಲ. ನನ್ನ ಕೆಲಸ ಮಾಡೀನಿ, ಸದಸ್ಯರ ಗಮನಕ್ಕೆ ತಂದು ಮಾಡೀನಿ. ಕೆಲವೊಂದು ನಿರ್ಣಯಗಳು ನಾನು ಸೆಲ್ಫ್ ತೊಳೆಬೇಕಾತಿರ್ತದೆ, ಅಂಥವನ್ನು ತೊಗೊಂಡಿನಿ. ಅದು ಸದಸ್ಯರಿಗೆ ಗಮನಕ್ಕೆ ಅದ, ಏನು ಗಮನಕ್ಕೆ ಇರ್ಲಾರೆ ಮಾಡೇ ಇಲ್ಲ. ನಾನು ಇರೋದೇ ಸದಸ್ಯರ ಮಧ್ಯೆನೇ ಇರ್ತಿದ್ದೆ ದಿನ. ಮುನ್ಸಿಪಾಲ್ಟಿಯಲ್ಲಿ ಸದಸ್ಯರ ಮಧ್ಯೆ, ಜನರ ಮಧ್ಯೆನೇ ಇರ್ತಿದ್ದೆ, ಜನರಿಗೆ ಸ್ಪಂದಿಸೋ ಕೆಲಸ ಮಾಡ್ತಿದ್ದೆ ಅಷ್ಟೇ. ಕೆಲವೊಂದು ಏನೋ ಅವ್ರಿಗೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೇಕು. ಇನ್ನೇನು ಈಗ ಅವಿಶ್ವಾಸ ಮಾಡ್ಬೇಕು ಅನ್ನೋದಕ್ಕೊಂದು ಏನಾರ ಇಲ್ಲ ಸಲ್ಲದ ಆರೋಪನ ಮಾಡ್ಬೇಕಾಗ್ತದೆ, ಮಾಡಿರ್ಬೇಕಾಗ.
ಅದೇ ಸರ್, ಇಲ್ಲ ಸಲ್ಲದ ಆರೋಪ ಅಂತ ಅದೇ ಯಾಕೆ ಅದನ್ನ ಯಾಕೆ ಮಾಡ್ತಾ ಇದಾರೆ ಅದನ್ನ?
ಅದೇ ಅವಿಶ್ವಾಸ ಮಾಡೇಬೇಕು. ಈಗ ಈಗ ಅವ್ರು ಶಾಸಕರು ತಮ್ಮದೇನೋ ಅವಿಶ್ವಾಸ ಮಾಡ್ಲಿಕ್ಕತ್ತಾರ ಅಂತ ಏನೋ ಹೇಳ್ತಾರ ಅವರು. ಮತ್ತು ಅವ್ರ ಕಡೆ ಹೋಗ್ಬೇಕಂದ್ರೆ ನನ್ನ ಮ್ಯಾಗ ಒಂದು ಆಪಾದನೆ ಕೊಟ್ಟು ಹೋಗೇಬೇಕಾಗ್ತದ ಅನ್ನೋದು ಹಂಗೆ
ಅಂದ್ರೆ ಶಾಸಕರು ಸಹೋದರರು ಮಾಡ್ತಾ ಇದಾರೆ ಸರ್?
ಮಾಡ್ತೀವಿ.
ಅಂದ್ರೆ ಶಾಸಕರು ಕೂಡ ಕಾಂಗ್ರೆಸ್ ಪಕ್ಷದವರು, ನೀವು ಕೂಡ ಕಾಂಗ್ರೆಸ್ ಪಕ್ಷದವರು, ಅಂದ್ರೆ ಇಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಮಧ್ಯೆ ಜಗಳ ನಡೀತಿದೆ.
ಶಾಸಕರು ಕಾಂಗ್ರೆಸ್ದವ್ರ ರೀ, ಶಾಸಕರು ತಮ್ಮದಿರ್ ಕಾಂಗ್ರೆಸ್ ಅಂತದೇನು ಇದು ಇಲ್ಲ. ನನಗೇನು ಅನ್ಸಿಲ್ಲ.
ಅಂದ್ರೆ ಶಾಸಕರು ತಮ್ಮ ಯಾವ ಪಕ್ಷ ಸರ್ ಅವರು?
ಅವರು ಒಬ್ರು JDS ಇಂದ ಆರಿಸಿ ಬಂದಾರ ಅವರು, ಮೆಂಬರ್ ಅದಾರ ಅವರು.
ಹಾ ಹಾ.
ಅವ್ರು JDS ನಿಂದ ಆರಿಸಿ ಬಂದಾರ. ಇನ್ನೊಬ್ರು ಅವ್ರ ಏನು ಪಕ್ಷ ಗಿಕ್ಷಕ್ಕೆ ಏನು ಸಂಬಂಧ ಇಲ್ಲ.
ಹಾಗಾದ್ರೆ ಶಾಸಕರು JDS ಪಕ್ಷದ ಪರವಾಗಿ ಅಂದ್ರೆ ಅವ್ರ ಸಹೋದರ ಪರ ನಿಂತು JDS support ಮಾಡ್ತಾರೋ ಅಥವಾ ತಮ್ಮ ಪರ ನಿಂತು ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾರೋ?
ಶಾಸಕರು ನ್ಯಾಯಯುತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೇಕಾಗ್ತದೆ.
ಹಾ.
ಇನ್ನೇನು ಅವ್ರಿಗೆ ಬಿಟ್ಟಿದ್ದು, ಅವ್ರು ಯಾಕಡೆ ನಿರ್ಣಯ ಏನು ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ದು.
ಸರಿ ಸರ್, ಈಗ ಅಕ್ರಮ ಒತ್ತುವರಿಗಳನ್ನು ತೆರವುಗೊಳಿಸ್ತೀರಿ ಸರ್.
ಹ್ಮ್
ಸಿಂದಗಿ ಇತಿಹಾಸದಲ್ಲೇ ಸುಮಾರು ಯಾರು ಮಾಡಿಲ್ಲ, ಜನನು ಕೂಡ ಅದನ್ನ ಮಾತಾಡ್ತಾ ಇದ್ದಾರೆ, ಎಲ್ಲರೂ ಮಾತಾಡ್ತಾ ಇದ್ದಾರೆ, ಯಾರು ಮಾಡಿಲ್ಲ. ಧೈರ್ಯ ಬೇಕು ಅಂತೇಳಿ ಆತರ ಮಾಡಿದಿರಿ.
ಹ್ಮ್
ಆದ್ರೆ ಅಕ್ರಮ ಒತ್ತುವರಿ ತೆರವುಗೊಳಿಸಿದ ನಂತರ ಅಲ್ಲಿ ಏನ್ ನೀವು ಸೌಲಭ್ಯ ಮಾಡಿದಿರಿ? ಇನ್ನು ಏನು ಮಾಡಿಲ್ಲಲ್ಲ ಸರ್.
ಈಗ ಈಗ ಹಾಂ,
ಸುಮಾರು ಒಂದು 5ರಿಂದ 6 ತಿಂಗಳಾಯ್ತು. ದೀಪಾವಳಿ ಸಮಯ ಸರ್, ಅಂತ ಸಮಯದಲ್ಲಿ ಹಬ್ಬ ಇತ್ತು, ರಂಜಾನ್ ಹಬ್ಬ ಹೋಯ್ತು.
ಡೆಫಿನೆಟ್ ಆಗಿ ನೀವು ಹೇಳಿದ್ ಕರೆಕ್ಟ್ ಅದ. ನಾನು ಅದು ಡೆವಲಪ್ಮೆಂಟ್ ಮಾಡೋ ಸಲುವಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿನಿ. ಶಾಸಕರ ನೇತೃತ್ವ, ಸದಸ್ಯರ ನೇತೃತ್ವ, ಬೆಳಗಾವಿ ಅಧಿವೇಶನಕ್ಕೆ ಹೋಗಿ ಎಲ್ಲರಿಗೂ ಮನವಿ ಮಾಡ್ಕೊಂಡಿನಿ. ಎಲ್ಲರೂ ನಮಗೆ ಒಳ್ಳೆ ಸ್ಪಂದನೆ ಕೊಟ್ಟಾರ. ಅದ್ರ ಪ್ರಕಾರ ಒಂದು ವಿಶೇಷ ಅನುದಾನ 2 ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ರು ನಮಗೆ. ಅದರಲ್ಲಿ 1 ಕೋಟಿ ರೂಪಾಯಿ ಬಸವೇಶ್ವರ ಸರ್ಕಲ್ನಿಂದ ಅಂಬೇಡ್ಕರ್ ಸರ್ಕಲ್ವರೆಗೂ ಫೇವರ್ಸ್ ಹಾಕೊಂಡಿದ್ದೀನಿ. ಇನ್ನೂ 1 ಕೋಟಿ ರೂಪಾಯಿ ಏನಾಯಿತು, ಶಾಸಕರಲ್ಲಿ ತಹಸೀಲ್ದಾರ್ ಆಫೀಸ್ ಇನ್ನೂ ಅರ್ಧಕ್ಕೆ ಏನಿರ್ತದ ಅಲ್ಲಿ ಹಾಕೋತೀವಿ ಅಂತ ಹೇಳಿ ಇದು ಮಾಡಿಂದ 1 ಕೋಟಿ ರೂಪಾಯಿ ಅವರು ತಹಸೀಲ್ದಾರ್ ಆಫೀಸ್ಗೆ ಹಾಕೊಂಡಿದ್ದಕ್ಕೆ ಸ್ವಲ್ಪ ಇದಾಗ್ಯದ. ಮುಂದಿನ ದಿನಮಾನದಾಗ
ಅಂದ್ರೆ ಅದು ದುಡ್ಡು ಎಲ್ಲಿ ಬಂದಿತ್ತು ಸರ್? ಯಾವ ಪುರಸಭೆಗೆ 2 ಕೋಟಿ ರೂಪಾಯಿ ಎಷ್ಟು ಬಂದಿತ್ತು ಸರ್?
ಪುರಸಭೆ SFC ಅನುದಾನ. 2 ಕೋಟಿ, ಎಸ್, 2 ಕೋಟಿ, 2 ಕೋಟಿ, 2, ಹೌದು.
2 ಕೋಟಿ ಬಂದಿತ್ತು. ಪುರಸಭೆಗೆ 2 ಕೋಟಿ ಬಂದಿತ್ತು. ಆ ದುಡ್ಡು 1 ಕೋಟಿ ರೂಪಾಯಿಯನ್ನ ತಹಸೀಲ್ದಾರ್ ಆಫೀಸ್ಗೆ ಹಾಕಿದ್ದಾರೆ ಅದನ್ನ.
ತಹಸೀಲ್ದಾರ್ ಆಫೀಸ್ ಡೆವಲಪ್ಮೆಂಟ್
ಅಂದ್ರೆ ಪುರಸಭೆಗೆ ಮೀಸಲಾದಂತ ದುಡ್ಡನ್ನೇ ತಹಸೀಲ್ದಾರ್ ಆಫೀಸ್ಗೆ ಹಾಕಿದ್ದಾರೆ.
ಹಾಕಿದ್ದಾರೆ.
ಹೀಗಾದ್ರೆ ಪುರಸಭೆ ಅಭಿವೃದ್ಧಿ ಕುಂಠಿತ ಆಗ್ತೈತಲ್ಲ, ಮತ್ತೆ ತಾವೇನ್ ಮಾಡಿದ್ರಿ?
ಇಲ್ಲ, ನಾವು ಸದಸ್ಯರಿಗೆ ಎಲ್ಲರಿಗೆ ಗಮನಕ್ಕೆ ತಂದು ಸದಸ್ಯರು ನಾವು ಕಲ್ತು ಶಾಸಕರಿಗೆ ಮನವಿ ಮಾಡ್ಕೊಂಡೆವು.
ಮತ್ತೆ ಸರ್ವ ಸದಸ್ಯರು ಏನ್ ಮಾಡಿದ್ರು?
ಅವ್ರ ಇದ್ದಲ್ಲಿ ಹೋಗಿ ಮನವಿ ಮಾಡ್ಕೊಂಡಾಗ, ಇಲ್ಲ ತಹಸೀಲ್ದಾರ್ ಆಫೀಸ್ ಅರ್ಧಕ್ಕೆ ನಿಂತದ, ನಾನು ಎಷ್ಟೊತ್ತಿದ್ರು ಈಗ ಓಪನಿಂಗ್ ಮಾಡಬೇಕು, ಹಿಂಗಾಗಿ ಅಲ್ಲಿ ಮಾಡಿದ್ದೀನಿ, ಮತ್ತು ಮುಂದಿನ ದಿನಮಾನದಾಗ ನಾನು ಅನುದಾನ ತಂದು ಕೊಡ್ತೀನಿ, ನೀವು ಮಾಡ್ಕೊರಿ ಯಾವಾಗ ಕೆಲಸ ಅಂತ ಹೇಳಿದ್ರು.
ಅಂದ್ರೆ ಶಾಸಕರು ತಮ್ಮ ಅನುದಾನದಲ್ಲಿ ಅವರು ಅದನ್ನ ಬಳಸಬಹುದಿತ್ತಲ್ಲ, ಅಥವಾ ಶಾಸಕರು ಸಚಿವರ ಹತ್ರ ಹೋಗಿ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನಮ್ಮ ತಹಸೀಲ್ದಾರ್ ಕಾರ್ಯಾಲಯ ನಿಂತಿದೆ ಅಂತ ಬಳಸಬಹುದಿತ್ತಲ್ಲ, ಅದರಲ್ಲಿ ಪುರಸಭೆಯ ಹಣವನ್ನು ಬಳಸೋದಕ್ಕೆ.
ಸರಿ, ಅದು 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 ಏನದ ಅವ್ರಿಗೆ ಗೊತ್ತು. ನಾ ಮಾತ್ರ ಅಷ್ಟು ಹೇಳಿದೀನಿ. ನಾನು ಅಷ್ಟು ಅವ್ರಿಗೆ ಗಮನಕ್ಕೆ ತಂದೆ. ನಾನು ಮುಂದಿನ ದಿನಮಾನದಾಗ ನಿನಗೆ ಒಳ್ಳೆಯ ಅನುದಾನ ಕೊಡಿಸ್ತೀನಿ, ಈಗೇನು ಇದು ಮಾಡಬೇಡ ಅಂತಂದಾಗ ನಾನು ಹಿಂಸರಿಬೇಕಾಯ್ತು.
ಸರ್ ಸರ್ ಅಕ್ರಮ ಒತ್ತುವರಿಗಳನ್ನ ತೆರವುಗೊಳಿಸಕ್ಕಿಂತ ಮುಂಚೆ ಅವರಿಗೆ ಎಲ್ಲಾದ್ರೂ ಒಂದು ಸೂರು ಕಲ್ಪಿಸಬೇಕಾಗಿತ್ತು, ಅಥವಾ ಎಲ್ಲಾದ್ರೂ ಅವ್ರಿಗೊಂದು ವಸತಿ ಅಥವಾ ಇರೋಕ್ಕೂ ತಾತ್ಕಾಲಿಕ ಜಾಗದ ವ್ಯವಸ್ಥೆ ಮಾಡ್ಬೇಕಾಯ್ತು.
ಹ್ಞೂ ಹ್ಞೂ
ಅದೆಲ್ಲವೂ ಆಗಿದೆಯಾ
13ನೇ ವಾರ್ಡಿನ ಗಾರ್ಡನ್ ನಾನು ಏನು ಕಿತ್ತಿದ್ನಲ್ಲ, ನಾನೇನು ಅಲ್ಲಿ ಹೋಗಿ JCB ಹಚ್ಚಿ ಯಾವುದೇ ರೀತಿ ನಾನು ಎನ್ಕ್ರೋಚ್ಮೆಂಟ್ ಖಾಲಿ ಮಾಡಿಸಿಲ್ಲ. ಅವರೆಲ್ಲ ಇನ್ನು 100 100 100 150 ಜನ ಬಂದಿದ್ರಿಲ್ಲ ನನ್ನ ಮನೆಗೆ. ಅವ್ರಿಗೆ ಮನವಿ ಮಾಡಿಕೊಂಡೆ, ನಿಮ್ಮ ಸ್ವಂತ ಆಸ್ತಿ ಇದ್ದಲ್ಲಿ ಹೋರಿ ನೀವು, ಇರ್ಲಾರ ಜನ ನಾನು ಏನೇ ಮಾಡಿ ಹಕ್ಕುಪತ್ರ ಕೊಡಿಸ್ತೇನೆ ಅಂತ ಅಶೂರೆನ್ಸ್ ಕೊಟ್ಟೆ. ಅದ್ರ ಪ್ರಕಾರ ನಾನೀಗ ಅಲ್ಲಿ 474 473ದಲ್ಲಿ ನೀವು ಅಲ್ಲಿ ಈಗ ಸೆಡ್ ಹೊಡ್ಕೊಂಡು ನೀವು ಆರಾಮಾಗಿ ಇರ್ಬೋದು, ನಾನು ನಿಮಗೆಲ್ಲ ಮೂಲಭೂತ ಸೌಕರ್ಯ ಕೊಡ್ತೀನಿ, ಮುಂದಿನ ದಿನಮಾನದಾಗ ಹಕ್ಕುಪತ್ರ ವಿತರಣೆ ಮಾಡ್ತೀನಿ, ನಾನು ಎಲ್ಲಾದರೂ ಒತ್ತಾಟಿ ಹಕ್ಕುಪತ್ರ ವಿತರಣೆ ಮಾಡಿ ನಿಮಗೆ ಮೂಲ ಒಂದು ಸೂರು ಒದಗಿಸಿ ಕೊಡ್ತೀನಿ ಅಂತೇಳಿ ಅಶೂರೆನ್ಸ್ ಕೊಟ್ಟಾಗ ಅವರೆಲ್ಲರೂ ಒಪ್ಕೊಂಡ್ರು. ಒಪ್ಕೊಂಡು ಅವ್ರ ಸ್ವಇಚ್ಛೆಯಿಂದ ತಗೊಂಡಾರ. ನಾವು ಮುನ್ಸಿಪಾಲ್ಟಿ ಸಿಬ್ಬಂದಿ ಆಗಲಿ ಪೊಲೀಸರಲ್ಲಿ ಯಾವುದೇ ದಬ್ಬಾಳಿಕೆ ಮಾಡಿ JCB ಹಚ್ಚಿ ಕಿತ್ತಿಲ್ಲ. ನೀವು ಈ ರೋಡ್ ಸೈಡಿನ ಕಿತ್ತಿದ್ದು ಅನಿವಾರ್ಯ ಅದು ನನಗೆ, ಯಾಕಂದರೆ ಟ್ರಾಫಿಕ್ ಸಮಸ್ಯೆ ಆಗ್ಲಿಕತ್ತಿತ್ತು, ರೋಡ್ ಸೈಡ್ ಕಿತ್ತಬೇಕಾಗಿತ್ತು, ಊರು ಡೆವಲಪ್ಮೆಂಟು ಆಗ್ಬೇಕು, ಆ ಉದ್ದೇಶದಿಂದ ಕಿತ್ತಿದ್ದು ನಾನು.
ಸರ್? ಊರು ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ಊರು ಸೌಂದರ್ಯೀಕರಣ ಆಗ್ಬೇಕು.
ಹೌದು,
ಸರಿ, ಹೌದು. ಆ ಕಿತ್ತಿದಂತ ಸ್ಥಳದಲ್ಲಿ ಧೂಳುಗಳು ಎಲ್ಲ ಇದೆ ಸರ್. ಆಮೇಲೆ ಇನ್ನೊಂದು ಗಟರಗಳಿದಾವ, ಗಟರಗಳ ಸ್ವಚ್ಛತೆನೇ ಇಲ್ಲ.
ಅದೇ ಇಲ್ಲ, ಒಂದು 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 ನಿಮಿಷ, ನಾನು ಹೇಳಿದೆ ನಿಮ್ಗೆ, ಅಂಬೇಡ್ಕರ್ ಸರ್ಕಲ್ ಬಸವ ಸರ್ಕಲ್ವರೆಗೂ ಪೇವರ್ಸ್ ಹಾಕೊಂಡಿದ್ದೀನಿ.
ಸೌಂದರ್ಯೀಕರಣಕ್ಕೆ ಇದೆಲ್ಲ ಎಫೆಕ್ಟ್ ಆಗಲ್ಲ ಸರ್ ಇದು?
ಈಗ ವರ್ಕ್ ಆರ್ಡ್ರು ಇಶ್ಯೂ ಆಗ್ಯದ, ಶಾಸಕರು ಡೇಟ್ ಕೊಟ್ಟಿಂದ ಅದು ಪೂಜೆ ಆಗಿ ವರ್ಕ್ ಸ್ಟಾರ್ಟ್ ಆಗ್ತದೆ.
ಹಾ ಹ್ಮ್ ಹ್ಮ್
ಎರಡನೇದು ಗಟ್ರ್ ಕ್ಲೀನಿಂಗ್ ಎಲ್ಲ ತಾವು ಕ್ಲೀನಾಗಿ ನಡೆದಿರ್ತದೆ. ಯಾಕಂದ್ರೆ ನಾನು ಪ್ರತಿದಿನ ಅಪ್ಡೇಟ್ ಇರ್ತದೆ ಅದು. ಗಟ್ರ್ ಕ್ಲೀನಿಂಗ್ ನಡೆದದ, ಯಾವುದೇ ಸಮಸ್ಯೆ ಇಲ್ಲ ಗಟ್ರದು. ಈಗೇನದ ಈ 2 ತಿಂಗಳು ಏನೋ ಅವಿಶ್ವಾಸ ಪ್ರಕ್ರಿಯೆ ನಡೆದಿಂದ ಕೆಲವೊಂದು ಡೆವಲಪ್ಮೆಂಟ್ಸ್ನಾಗ ಕುಂಠಿತ ಬಿದ್ದಿರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಗಟ್ರ್ ಕ್ಲೀನಿಂಗು ಯುವಕರ ವಿಷಯದಾಗ ಯಾವುದೇ ರೀತಿ ನಾವು ಕಾಂಪ್ರಮೈಸ್ ಮಾಡ್ಕೊಂಡೇ ಇಲ್ಲ.
ಸರ್, ಈಗ ಪುರಸಭೆ ಅಂದ್ರ ಸಿಂದಗಿ ವ್ಯಾಪ್ತಿಯಲ್ಲಿ UGD ಕಾಮಗಾರಿಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ ಸರ್. ಅದು ತುಂಬಾ ವರ್ಷಗಳಿಂದ ನಡೀತಾ ಬಂದಿದೆ ಸರ್. ಈಗ ಮೊದಲು ಏನ್ ಮಾಡ್ತಾರೆ ಅಂದ್ರೆ ಒಂದು CC road ಇರುತ್ತೆ. ಆ CC road ಅನ್ನ ಅಗದಿ ಇವರು ಒಳಚರಂಡಿ ಕಾಮಗಾರಿ ಮಾಡ್ತಾರೆ. ಮತ್ತೆ ಅದ್ರ ಮೇಲ್ಗಡೆ ಮತ್ತೆ ಅದು CC road ಹಾಕ್ತಾನೆ ಇಲ್ಲ. ಅಂದ್ರೆ ಇದರಿಂದ ಧೂಳು ಹೇಳ್ತಿದೆ ಸರ್, ಇದ್ದಂತ
ಸರ್,
ರಸ್ತೆಗಳು ಹಾಳಾಗ್ತಿದೆ.
ಇದು ಒಂದು ಒಂದು ನಾನು ಒಂದು ಐದಾರು ಸರ್ತಿ ನಾನು ಯಾವ KWS ದವ್ರಿಗೆ ಗಮನಕ್ಕೆ ತಂದೆ. ನಾನು KWS ದವ್ರ ಗಮನಕ್ಕೆ ತಂದೆ. ಆಮೇಲೆ ಅವರೆಲ್ಲ ನಾವು ಮಾಡಿಸ್ತೀವಿ, ಅದು ಮಾಡ್ತೀವಿ, ಇದು ಸುಳ್ಳು ಅಸುರೆನ್ಸೇ ಕೊಟ್ಟು ಹೊರತು ಯಾವುದೇ ರೀತಿ ಕೆಲಸ ಆಗಿಲ್ಲ. ಇನ್ನು ಫರ್ದರ್ ಆ್ಯಕ್ಷನ್ ನಾನು ಅವ್ರ ಮ್ಯಾಗ ತೊಗೋಬೇಕನ್ನೋದ್ರೆ ಅವೆಲ್ಲ ಸೋರ್ಸಸ್ ಪ್ರಕ್ರಿಯೆ ನಡೆದಿದ್ದಕ್ಕೆ ನಾವು ಸ್ವಲ್ಪ ಸ್ಟಾಪ್ ಮಾಡ್ಬೇಕಾಯ್ತು ಅಷ್ಟೇ.
ಸರ್, ನೀವು ಏನಾದ್ರು ಕ್ರಮ ತಗೋಬಹುದಲ್ಲ? ಇದರಿಂದ ಏನಾಗ್ತದೆ, ಮಾನವ ಹಕ್ಕುಗಳ ಸಂಪೂರ್ಣ ಉಲ್ಲಂಘನೆ ಆಗ್ತಿದೆ ಸರ್.
ನೂರಕ್ಕೆ ನೂರು, ನೂರಕ್ಕೆ ನೂರು ಕ್ರಮ,
ನೂರಕ್ಕೆ ಜನರಿಗೆ ಏನ್ ಬೇಕು? ಸ್ವಚ್ಛ ಗಾಳಿ ಬೇಕು, ಸ್ವಚ್ಛ ವಾತಾವರಣ ಬೇಕು.
ನೂರಕ್ಕೆ ನೂರು ಕ್ರಮ ತಗೋತೀವಿ ಸರ್ ಇದಕ್ಕೆ ಡೆಫಿನೆಟ್ ಆಗಿ ನೂರಕ್ಕೆ ನೂರು.
ಸರ್, ಇದೇ ನೀವು ಕ್ರಮ ತೆಗೆದುಕೊಳ್ಳೋದಂದ್ರೆ ಇದಕ್ಕಿಂತ ಮುಂಚೆ ನೀವು ಒಬ್ಬ ಖಾಸಗಿ ವ್ಯಕ್ತಿ ಮನೆ ಮೇಲೆ ಪುರಸಭೆ ದಾಖಲಾತಿಗಳು ಸಿಗ್ತಾವ, ನಾ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರಿ.
ಹೌದು ಹೌದು
ಕಂಪ್ಯೂಟರ್ ಲಾಗಿನ್ ಇತ್ತು, ಎಲ್ಲಾನು ಇತ್ತು, ಪುರಸಭೆ ದಾಖಲೆಗಳಿದ್ದು ತಾವು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರಿ.
ಹಾಂ
ಕಂಪ್ಲೇಂಟ್ ಕೊಟ್ಟಿದ್ರೆ ಇಲ್ಲಿವರೆಗೂ?
ಸರ್, ನಾನು ಅವತ್ತಿನ ದಿವಸ ಅಲ್ಲಿ ಅವ್ರ ಮನ್ಯಾಗ ನಾನು ರೇಡ್ ಮಾಡಿದಾಗ ಪೊಲೀಸ್ ಆಫೀಸರ್ಗಳಿಗೆ ಫೋನ್ ಮಾಡಿದೆ ನಾನು. ಇವ್ರಿಂದ ಸಬ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿದ್ದೆ, ಬರ್ರಿ ಇಷ್ಟೆಲ್ಲ ದಾಖಲೆ ಸಿಕ್ಕವ, ಜಪ್ತಿ ಮಾಡ್ಲಿಕ್ಕೆ ನೀವು ಸಹಕಾರ ಮಾಡಿರಿ. ಯಾಕಂದರೆ ನಾನು ಹೋಗಿದ್ದು ಒಬ್ಬನೇ, ಅಲ್ಲಿ ಭಯದ ವಾತಾವರಣ ಇತ್ತು. ಬರ್ರಿ ಅಂತಂದ್ರೆ ಪೊಲೀಸರು ನನಗೆ ಸಬ್ ಇನ್ಸ್ಪೆಕ್ಟರ್ ನನಗೆ ಸ್ಪಂದಿಸಲಿಲ್ಲ, ಬರಲೇ ಇಲ್ಲ. ಅನಿವಾರ್ಯವಾಗಿ ನಾನು ಅಲ್ಲಿ 100 200 ಜನ ಜಮಾಯಿಸಿದ್ರು. ನಾನು ಅನಿವಾರ್ಯವಾಗಿ ಕಾಲು ಕೆತ್ತಬೇಕಾಯ್ತು ಅಲ್ಲಿ. ಮುಂದೆ DC ಅವ್ರ ಗಮನಕ್ಕೆ ತಂದು DC ಅವ್ರಿಗೆ ಒಂದು ಅರ್ಜಿ ಕೊಟ್ಟೆ ನಾನು. ಹಿಂಗೆ ಚೀಫ್ ಆಫೀಸರ್ ಲಾಗಿನ್ ಕೊಟ್ಟಾನ, ಹಿಂಗೆ ಹಿಂಗೆ ಫ್ರಾಡ್ ಮಾಡ್ಯಾತಾರ, ಅದ್ರ ಸಲುವಾಗಿ ಅವ್ರ ಮ್ಯಾಗ ಕ್ರಮ ಕೈಕೊರ್ರಿ, ಹಿಂಗೆಲ್ಲ ಬೋಗಸ್ ಉತ್ತಾರಿ ಹೊರಗಡೆ ಆದ್ರೆ ಯಾರ್ದಾರೆ ಬಡವ್ರ ಆಸ್ತಿಗಳಿಗೆ ಏನು ಧಕ್ಕೆ ಆದ್ರೆ ಭಾಳ ಅನಾನುಕೂಲ ಆಗ್ತದೆ ನಮ್ದು.
ಆದ್ರೆ ಉಳಿದ ಸದಸ್ಯರು ಏನ್ ಆರೋಪ ಮಾಡ್ತಾರ ಅಂತಂದ್ರೆ, ಆ ವ್ಯಕ್ತಿಗೆ ಲಾಗಿನ್ ಕೊಟ್ಟವರೇ ಅಧ್ಯಕ್ಷರು, ಆ ವ್ಯಕ್ತಿಗೆ ಅವರೇ ತೊಟ್ಲ ತೂಗಿ ಅವರೇ ಮಗುವನ್ನ ಚೂಡ್ತಾ ಇದ್ರ ಅಂತ ಹೇಳ್ತಿದಾರೆ ಅದನ್ನ.
ಲಾಗಿನ್ ಒಂದು ನಿಮಿಷ,
ಅಂದ್ರೆ ಎಲ್ಲ ಆಗಿದ್ದು ಅವ್ರನ್ನ ಕೇವಲ ನಾಟಕ ಮಾಡ್ತಾ ಇದ್ರ ಅಂತ ಹೇಳಿ.
ನಾವು ಒಂದು ನಿಮಿಷ ನಿಮ್ಗೆ ಹೇಳ್ತೀನಿ. ಮುಂಚೆ ನಾನು ಅಧ್ಯಕ್ಷ ಆಗೋಕ್ಕಿಂತ ಮುಂಚೆ ಅವ ಆಫೀಸ್ನಾಗೆ ಕೂತ್ ಕೆಲಸ ಮಾಡ್ತಿದ್ದ. ಮುಂದೆ ನಾನು ಅಧ್ಯಕ್ಷ ಆಗಿಂದು ಅವನೇ ಕೆಲಸ ಮಾಡ್ತಿದ್ದ ಅಲ್ಲಿ ಸ್ವಲ್ಪ ದಿವಸ. ಅವ ಮುಂದೆ ನನಗೆ ಯಾಕೋ 4,000 5,000 ಏನೋ ಉತ್ತಾರಿ ತೋಲಿಕತ್ತಾರ ಅಂತ ಗೊತ್ತಾಗಿಂದ ಅವನಿಗೆ ಆಫೀಸ್ನಿಂದ ಹೊರಗೆ ಹಾಕಿದೆ. ಮತ್ತು ನಾನೇ ಮಾಡಿಸುತ್ತ ಆಫೀಸ್ನಾಗೆ ಕೂತ್ ಮಾಡಿಸ್ಬೋದಾಗಿತ್ತಲ್ಲ, ಅವ್ನ ಮನೆಗೆ ರೇಡ್ ಹಾಕಿ ಅವನಿಗೆ ಅಲ್ಲಿ ಲಾಗಿನ್ ಕೊಡಿಸು, ರೇಡ್ ಹಾಕೋದು, ಇದೇನು ಸೀನ್ ಕ್ರಿಯೇಟ್ ಮಾಡೋ ಇದನ್ನೇ ಇಲ್ಲಲ್ಲ. ಹಾಂ, ಅವನಿಗೆ ಮುಂದೆ ನಾನೇ ಹೊರಗೆ ಹಾಕಿನ ಆಫೀಸ್ನಾಗ ಬರಬೇಡ, ಅವ್ನ ಮ್ಯಾಗ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದೆ. ಅವ್ನು ಸಣ್ಣ ಹುಡುಗ, ಇನ್ನು ಅವ್ನ ಜೀವನ ಹಾಳು ಮಾಡಬಾರ್ದು ಅನ್ನೋದು ಉದ್ದೇಶದಿಂದ ಬಿಟ್ಟೆ ನಾನು ಅಷ್ಟೇ. ಇದ್ರ ಬಿಟ್ಟರೆ ಯಾವ ಉದ್ದೇಶ ಇಲ್ಲ. ಅವ್ನಿಗೆ ಲಾಗಿನ್ ಕೊಡ್ಲಿಕ್ಕೆ, ಲಾಗಿನ್ ಆ ಚೀಫ್ ಆಫೀಸರ್ ಲಾಗಿನ್ ನಾ ಸ್ವತಃನೇ ಕೊಟ್ಟಿನಿ ಅಂತ ಹೇಳಿ ಸ್ಟೇಟ್ಮೆಂಟೇ ಕೊಟ್ಟಾನ ಅವನು. ನಾನು ಕೊಡಿಸೋ ಪ್ರಶ್ನೆ ಏನು ಬರ್ತದೆ ಅಲ್ಲಿ?
ಸರಿ ಸರ್, ಇತ್ತೀಚೆಗೆ ಅಂದ್ರೆ ಕೆಲವೊಂದಿಷ್ಟು ಕಡೆ ಆಯ್ತು, ಕೆಲವೊಂದ್ ಕಡೆ ಆಯ್ತು, ತಮ್ಮನ್ನ ಅಧ್ಯಕ್ಷಗಿರಿ ಇಳಿಸ್ಬೇಕಂತ ನಾನಾ ಸರ್ಕಸ್ ಮಾಡ್ತಾ ಇದ್ರು ಅಂತ ಅಂದ್ರು ಸರ್. ಅದನ್ನ ಯಾಕೆ ಅದನ್ನ ನೀವು ಎಲ್ಲ ಸದಸ್ಯರ ಜೊತೆ ಮಾತಾಡಿದ್ರ ಡ್ಯಾಡಿ ಯಾಕೆ ಅದನ್ನ ಏನಂತ ಅವ್ರ ಕುಂದು ಕೊರತೆ ಏನಾದ್ರು ಕೇಳಿದಿರ?
ಸರ್, ಅದು ಅವಿಶ್ವಾಸ ಅನ್ನೋಕ್ಕಿಂತ ಸಂಘರ್ಷ ನಡೆದದು, ಅವಿಶ್ವಾಸ ಅಲ್ಲ ಅದು, ಸಂಘರ್ಷ. ಈಗ ಮೆಂಬರ್ಗಳು ಏನು ಭಯದಿಂದ ಮಾಡ್ಯಾರೋ ಏನು ಸ್ವಇಚ್ಛೆಯಿಂದ ಮಾಡ್ಯಾರೋ ನನಗೆ ಗೊತ್ತಿಲ್ಲ, ಆದ್ರೆ ಸಂಘರ್ಷ ಅದು.
ಭಯ ಅಂದ್ರೆ ಯಾವ ತರ ಭಯ ಸರ್?
ಏನು ಅವ್ರಿಗೆ ನಮ್ಮ ಜೊತೆ ಮಾತಾಡ್ಲಿಕ್ಕೂ ಭಯ ಪಟ್ ಪಟ್ ಮಾತಾಡ್ತಾರೆ ಅಂದಾಗ ಮತ್ತೆ ಏನು ಅವ್ರಿಗೆ ಭಯ ಇರ್ಬೋದು.
ಅಂದ್ರೆ ಅವ್ರನ್ನ ಯಾರಾದ್ರೂ ಭಯ ಪಡಿಸ್ತಿದ್ರ?
ನನಗೇನು ನಂಗೆ ಅವ್ರೇನು ಕ್ಲಿಯರ್ ಆಗಿ ಅನ್ಸಿಲ್ಲ ಇಲ್ಲಿವರೆಗೂ.
ಅಂದ್ರೆ ಒಂದ್ ಕಡೆ ಹೇಳ್ತಿರ್ತೀರಿ, ಈ ಹಿಂದೆ ನಮ್ಮ ಮಾಧ್ಯಮ ಸಂಸ್ಥೆ ಕರೆ ಮಾಡಿದಾಗ ಏನೋ ರೆಸಾರ್ಟ್ ರಾಜಕಾರಣ ಮಾಡಿದ್ರ ಅಂತ ಒಂದು ಆರೋಪ ಒಂದ್ ಬಂದಿತ್ತು ಸರ್, ಅದು ಹೌದಾ?
ರಿಸಾರ್ಟ್
ಯಾಕೆ ರೆಸಾರ್ಟ್ ರಾಜಕಾರಣ ಮಾಡ್ತಾರೆ ಇಲ್ಲಿ?
ಏನ್ ಉದ್ದೇಶ ಅವ್ರಿಗೆ ಮೆಂಬರ್ಗಳಿಗೆ ಗೊತ್ತು, ಯಾವ ಉದ್ದೇಶದಿಂದ ಹೋದ್ರು ಏನು ನನಗೆ ಗೊತ್ತಿಲ್ಲ ಅದು.
ಹಣನು ಕೂಡ ತೆಗೆದುಕೊಂಡ್ರಂತ ಒಂದು ಆರೋಪ ಮಾಡ್ತಿದ್ರಿ, ಅದು ಕೇವಲ ಆರೋಪನ ಅಥವಾ ನಿಜನಾ?
ತೊಗೊಂಡಿರ್ಬೋದು. ಯಾಕಂದ್ರ ನಾ ಹೆಂಗ ಹಣ ತೊಗೊಂಡಿದ್ದು ಗಿಂಡಿದ್ದು ನಾನು ಅಂತೂ ಕಣ್ಣಾರೆ ಕಂಡಿದ್ದು, ತೊಗೊಂಡ್ರು ತೊಗೊಂಡಿರ್ಬೋದು, ಇಲ್ಲ ಅಂತ ಇಲ್ಲ. ಅದರಲ್ಲಿ
ಅಂದ್ರೆ ಸರಿ ಸುಮಾರು ಎಷ್ಟು ಹಣದ ವ್ಯವಹಾರ ಆಗಿರ್ಬೋದು, ನಡೆದಿರ್ಬೋದು?
ಹೆಂಗ್ ಹೇಳ್ರಿ ಅದು ಅವ್ರಿಗೆ ಬಿಟ್ಟಿದ್ದದು, ನನ್ಗೆ ಗೊತ್ತಿಲ್ಲ ಅದು. ನಾನು ಆಕ್ಚುಲಿ ಅವ್ರ ಅವಿಶ್ವಾಸ ಪ್ರಕ್ರಿಯೆ
ತಾವು ಹೇಳಿದ್ರಿ ಸಂಸ್ಥೆ ಕರೆ ಮಾಡಿದಾಗ ಒಂದ್ 5 ರಿಂದ 10 ಲಕ್ಷ ರೂಪಾಯಿ ಹಣದ ಕೊಡ್ತಾರೆ ಅಂತ ಆಮಿಷ ಮಾಡಿದ್ರು, ಹಿಂಗೆಲ್ಲ ಹೋಗಿದ್ರು ಅಂತ ಹೇಳಿದ್ರು ತಾವು.
ಆಮಿಷ ಒಡ್ಲಿಕತ್ತಾರ ನನಗ್ ಜನ ಹೇಳ್ತಿದ್ರು.
ಜನ ಹೇಳ್ತಿದ್ರೆ ಈಗ ಎಷ್ಟು ಹಣದ ಆಮಿಷ ಕೊಡ್ತಾ ಇದ್ರು?
ಏನ್ ಅಷ್ಟ ಐಡಿಯಾ ಇಲ್ಲ ನನಗೆ. ಆದ್ರೂ ಜನ ಹಣದ ಆಮಿಷ ಒಡ್ಡಿ ಮೆಂಬರ್ಗಳಿಗೆ ಇದು ಮಾಡ್ಲಿಕತ್ತಾರ ಅಂತ ಹೇಳಿ ಹೇಳ್ತಿದ್ರು ಅಷ್ಟೇ.
ಅಂದ್ರೆ ಅವರಿಗೆ ಹಣದ ಆಮಿಷ ಒಡ್ಡಿ ನಿಮ್ಮನ್ನ ಅಧಿಕಾರದಿಂದ ಕೆಳಗಿಳಿಸಿ ಅದರಿಂದ ಏನ್ ಸಾಧನೆ ಆಗುತ್ತೆ ಅಥವಾ ಅದನ್ನ ಯಾರಿಗೆ ಲಾಭ ಆಗುತ್ತೆ?
ಅದು ಇಳಿಸೋರ್ಗೆ ಕೇಳಿದ್ರೆ ಸಮಂಜಸ, ನನಗೇನ್ ನಮಗ್ ಕೇಳಿದ್ರೆ ಏನ್ ಗೊತ್ತಾಗಲ್ಲ.
ಸರ್ ನೋಡಿ, ಸರಿ ಸುಮಾರು ತಾವು ಅಂದ್ರೆ ತಾವು ಫೋನ್ ಕರೆಯಲ್ಲಿ ಹೇಳಿದ್ದ ಮಾಹಿತಿ ಪ್ರಕಾರ 5 ರಿಂದ 10 ಲಕ್ಷ ರೂಪಾಯಿಗಳನ್ನ ಸದಸ್ಯರಿಗೆ ತಗೊಳ್ಕೊಳ್ತಾ ಇದ್ರೆ ಅಂತ ಆರೋಪ ಇತ್ತು.
ಆಮಿಷ ಒಡ್ಲಿಕತ್ತಾರ ಅಂತ ಹೇಳಿ ನನಗೆ ಕೆಲವೊಂದು ಸದಸ್ಯರ ಹತ್ರ ಇರೋರು ಹೇಳ್ತಿದ್ರು, 5ರಿಂದ 10 ಲಕ್ಷ ರೂಪಾಯಿ ಏನೋ ಆಫರ್ ಮಾಡ್ಲಿಕತ್ತಾರತ್ರಿ.
ಹೌದು, 5ರಿಂದ 10 ಲಕ್ಷ ರೂಪಾಯಿ ಆಫರ್ ಮಾಡ್ತಾ ಇದ್ದಾರೆ. ಹೌದಾ? ಸರಿ ಸರ್.
ನನಗ್ ಸದಸ್ಯರಿಂದ ಅವ್ರ ಹೊರಗಿನವ್ರಿಂದ ಖಾಸಗಿ ವ್ಯಕ್ತಿಯಿಂದ ಗೊತ್ತಾಗಿದೆ.
ಅದೇ ಸರ್, ಖಾಸಗಿ ವ್ಯಕ್ತಿಯಿಂದ ಗೊತ್ತಾಗಿದೆ ಸರ್. ಹೌದು. ಈಗ ಒಂದು ಸರ್ಕಾರದಿಂದ ಪುರಸಭೆ ಇಲ್ಲ, ತಗೊಂಡರೋ ಬಿಟ್ಟರೋ ಅದು ಇಲ್ಲ ಸರ್, ಇಲ್ಲ ತಾವು ತಗೊಂಡಿದಾರೋ ಬಿಟ್ಟಿದಾರೋ ಅದು ಬೇರೆ ಪ್ರಶ್ನೆ.
ಸದಸ್ಯರು ತಗೊಂಡವ್ರ ಬಿಟ್ಟವ್ರು ನನಗ್ ಗೊತ್ತಿಲ್ಲ.
ಆದ್ರೊಂದು ಇದೊಂದು ಆರೋಪ ಬಂತಲ್ಲ, 5ರಿಂದ 10 ಲಕ್ಷ ರೂಪಾಯಿ ಖರೀದಿ ಮಾಡ್ತಿದ್ರೆ ಸಾರ್ವಜನಿಕ ವಲಯ ಚರ್ಚೆ ಆಯ್ತಲ್ಲ, ಅದ್ರ ಪ್ರಕಾರ ಒಂದು ಪ್ರಶ್ನೆ ಕೇಳ್ತೇನೆ ಸರ್. ಈಗ ಪುರಸಭೆ ಸದಸ್ಯರಿಗೆ ಸರ್ಕಾರದಿಂದ ಸಿಗುವ ಗೌರವಧನ ಎಷ್ಟು? ಅಧ್ಯಕ್ಷರಿಗೆ?
ಅಧ್ಯಕ್ಷರಿಗೆ 4800 ರೂಪಾಯಿ ಸಿಗ್ತದೆ ಸರ್.
4800 ರೂಪಾಯಿ. ಅಂದ್ರೆ ಒಂದ್ ವರ್ಷಕ್ಕೆ ಎಷ್ಟಾಯ್ತು ಸರ್?
ನಾ ಏನ್ ಒಂದ್ ವರ್ಷಕ್ಕೆ ನಾ ಕಡೆ ಸರ್.
50,000 ಹಿಡ್ರಿ.
ಹಾ.
5 ವರ್ಷಕ್ಕೆ ಎಷ್ಟಾಯ್ತು? 2.5 ಲಕ್ಷ.
2 ಲಕ್ಷ.
ಈಗ ಹೇಳಿ, 5 ವರ್ಷಗಳ ಕಾಲದ ಅವಧಿಯಲ್ಲಿ, ಸರಿಸುಮಾರು ಅಂದಾಜು ಇಟ್ಕೊಂಡು 5 ವರ್ಷಗಳ ಕಾಲದ ಅವಧಿಯಲ್ಲಿ ಕೇವಲ 2.5 ಲಕ್ಷಗಳನ್ನ ಗೌರವಧನವಾಗಿ ಪಡ್ಕೊಳ್ಳಕ್ಕೆ ಯಾಕೆ ಈ ಕೋಟ್ಯಾನುಗಟ್ಲೆ ದುಡ್ಡನ್ನ ಚೆಲ್ಲಿ ಅಧಿಕಾರ ಹಿಡಿತಾರೆ? ಅದ್ರಲ್ಲಿ ಏನು ಲಾಭ ಇದೆ?
ಅದು ಏನ್ ಅವ್ರಿಗೆ ಕೇಳ್ರಿ, ನನಗ್ ಕೇಳಿದ್ರೆ ನಾನು ಹೆಂಗ ಅದಕ್ಕೆ ಉತ್ತರ ಏನ್ ಹೆಂಗೆ ಹೇಳಿ? ಕೋಟಿಗಟ್ಟಲೆ ದುಡ್ಡು ಒಬ್ಬೊಬ್ಬರು ಪ್ರೆಸ್ಟೀಜ್ಗೋಸ್ಕರ ದುಡ್ಡು ಖರ್ಚು ಮಾಡಿ ಮಾಡ್ಕೋತಾರ. ಅಂಡ್ ಕೆಲವೊಬ್ರು ಡೆವಲಪ್ಮೆಂಟ್ ಮಾಡ್ಬೇಕು, ನಾನು ಅವನಿಗೆ ಊರ್ ಸುಧಾರಣೆ ಮಾಡ್ಬೇಕಂತ ಹೇಳಿ.
ಊರ್ ಸುಧಾರಣೆ ಮಾಡಕ್ಕೆ ಕೋಟಿಗಟ್ಲೆ ಅಲ್ಲಿ ದುಡ್ಡು ಕೊಟ್ಟಾಗ ಇಲ್ಲಿ ಅವ್ರು ಅದನ್ನ ಹೆಂಗ್ ಸುಧಾರಣೆ ಆಗುತ್ತೆ ಸರ್ ಇಲ್ಲಿ?
ಇಲ್ಲ, ಏನ್ ನಾ ಹೆಂಗ ಹೇಳಿ, ಅವ್ರವ್ರ ಮನಸ್ಥಿತಿಗಳ ಬಗ್ಗೆ ನಾನು ಹೆಂಗ್ ಹೇಳಿ? ಅವ್ರಿಗೆ ಕೇಳಿದ್ರೆ ಕರೆಕ್ಟ್, ಅದು ಕೊಟ್ಟಾಗ ಅವ್ರಿಗೆ ಕೇಳಿದ್ರೆ ಕರೆಕ್ಟ್ ಅದು.
ಈಗ ಒಟ್ಟಾರೆಯಾಗಿ ನೀವು ನಿಮ್ ಜೊತೆ ಯಾರು ಇಲ್ಲ ಸರ್ ಈಗ? ಅಂದ್ರೆ ತಮ್ಮ ಯಾರು ಬೆಂಬಲ ಕೊಡ್ತಾ ಇಲ್ವಾ ಅಥವಾ ಉಳಿದ ಸದಸ್ಯರು ಯಾರಾದ್ರು?
ಅದಾರ, 5 ಜನ ಅದಾರ. ನಿಮ್ಗೆ ಪೇಪರ್ನಾಗ ಬಂದಲ್ಲ, 5 ಜನ ನನಗೆ ಸಪೋರ್ಟ್ ಮಾಡ್ಯಾರ, ಏನಿಲ್ಲ.
ಹಾ ಹಾ
ಒಂದು 3 ಜನ ಅವರು ಯಾರ ಕಡೆನೂ ಇಲ್ಲ, ಅವ್ರ ಕಡೆನೂ ಇಲ್ಲ, ನಮ್ಮ ಕಡೆನೂ ಇಲ್ಲ.
ಹಾ
15 ಜನ ಅವರು ಶಾಸಕರು ತಮ್ಮದೇವ್ರ ಕಡೆ ಅದಾರ ಅಂತ ಹೇಳ್ತಾರೆ ನನಗೆ. ಅವ್ರು ವಿಶ್ವಾಸದಾಗೂ 15 ಜನ ಕೈ ಎತ್ತಾರ ಅಲ್ಲಿ.
ಶಾಸಕರ ಪಾತ್ರವೂ ಇದರಲ್ಲಿ ಇದೆ ಸರ್, ಕೈವಾಡ ಇದೆ, ತಮ್ಮ ವಿರುದ್ಧನೇ ಕೈವಾಡ ಇದೆ.
ನಾ ಹೆಂಗೆ ಹೇಳ್ರಿ, ಈಗ ಶಾಸಕರು ಅಲ್ಲಿ ಬಂದು ನನ್ನ ವಿರುದ್ಧವಾಗಿ ಕೈ ಎತ್ತಿಲ್ಲ, ಯಾಕಂದ್ರೆ ಅವರಿಗೂ ಅಜೆಂಡಾ ಹೋಗಿತ್ತು. ಅವ್ರೇನು ನನ್ನ ವಿರುದ್ಧವಾಗಿ ಕೈ ಎತ್ತಿಲ್ಲ, ನಾನು ಹೆಂಗೆ ಹೇಳಿ ಅವ್ರ ಪರವಾಗಿ ಅದೋ ಅದೋ ಇಲ್ಲೋ ಗೊತ್ತಿಲ್ಲ.
ಈಗ ಸರ್ ಅವ್ರದ್ದೇನ್ ದೊಡ್ಡ ಮೇನ್ ಆರೋಪ ಏನಂತಂದ್ರೆ ಮೊದಲು ರೊಕ್ಕ ಐತೆ ಅನ್ನೆಲ್ಲ ನೋಡ್ಬೇಕು, ಆಮೇಲೆ ಅದನ್ನ ಎನ್ಕ್ರೋಚ್ಮೆಂಟ್ ಮಾಡ್ಬೇಕಂತೇಳಿ. ಅದೇ ದೊಡ್ಡ ಸಮಸ್ಯೆ ಆಗ್ತಿದೆ ಅದನ್ನ.
ಸರ್ ನೀವು ಒಂದು ಹೇಳ್ರೆ, ಈಗ ಫೇವರ್ಸ್ ಹಾಕಿದೆ ನಾನು ಬಸವೇಶ್ವರ ಸರ್ಕಲ್ನಿಂದ ಅಂಬೇಡ್ಕರ್ ಸರ್ಕಲ್ ವರೆಗೆ.
ಹ್ಮ್
ಅದು ಎನ್ಕ್ರೋಚ್ಮೆಂಟ್ ಖಾಲಿ ಆಗಿಂದ ಅಲ್ಲಿ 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 ಕೆಲಸ ಮಾಡ್ಬೋದು ಅಂತೇಳಿ ತಲೆ ಓಡಿಸ್ಲಿಕ್ಕೆ ಬರ್ತದೆ ಹೊರತು ಅವೆಲ್ಲ ಗೂಡಂಗಡಿಗಳು ಇಟ್ಕೊಂಡಾಗ ನಾವು ಹೆಂಗೆ ಮತ್ತೊಂದು ತಲೆ ಕೆಡಿಸ್ಲಿಕ್ಕೆ ಬರೋದೇ ಇಲ್ಲ, ಮತ್ತು ಅದೇ ಯಥಾಸ್ಥಿತಿನೇ ಹೋಗ್ತದೆ. ಈಗ ತೆಗೆದಿಂದ ಅಲ್ಲಿ ಮತ್ತೊಂದು ಡೆವಲಪ್ಮೆಂಟ್ ಮಾಡಿದ್ರೆ ಈಗ ಮಾಡಿದ್ರೆ ಆತದ ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೋಬೇಕಾಗ್ತದೆ. ನಾನು ಶಾಸಕರಿಗೆ ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಮಾಡಬೇಕು, ಒಂದು ಚೈಲ್ಡ್ ಕೇರ್ ಸೆಂಟರ್ ಮಾಡ್ಬೇಕು ಅಂತೇಳಿ ಮನವಿ ಮಾಡಿಕೊಂಡಿದ್ದೆ. ಅವರು ಅದಕ್ಕೆ ಸ್ಪಂದಿಸಿದ್ರು. ಇಲ್ಲಿ ತನಕ ಅದು ಪ್ರೊಸೆಸ್ ಯಾಕೋ ಮಾಡಲಿಲ್ಲ. ನಾನು ಅವ್ರಿಗೆ ಫಾಲೋಅಪ್ನಾಗೆ ಇದ್ದೀನಿ. ನೋಡಿ, ಮುಂದಿನ ದಿನಮಾನದಾಗ ಏನು ನಾವು ಅಧ್ಯಕ್ಷ ಇದ್ರೇನೋ ಇರಲಿಲ್ಲ ಅಂದ್ರೇನು, ಮತ್ತೊಬ್ರು ಅಧ್ಯಕ್ಷ ಅಂತೂ ಹಾಗೆ ಆತರ ಅವಾಗರೇ ಆತಿತ್ತು, ಸರಿ ಹೋತು ಅಷ್ಟೇ.
ನಕಲಿ ಚಲನ್ ಬಗ್ಗೆ ಸರ್, ತಾವೇ ನಕಲಿ ಚಲನ್ ಸೃಷ್ಟಿ ಮಾಡಿದಿರಿ, ತಾವೇ ನಕಲಿ ಚಲನ್ ಮಾಡಿದಿರಿ ಅಂತೇಳಿ ಗಂಭೀರ ಆರೋಪ ಸರ್ ಇದು.
ನಾನು ನಾನು ಒಂದು ವಿಷಯ ಹೇಳ್ತೀನಿ, ಒಂದೇ ಒಂದು ನನ್ನ ನಕಲಿ ಚಲನ್ ತೋರಿಸಿದ್ರೆ ಇಮಿಡಿಯೇಟಾಗಿ ರಿಸೈನ್ ಮಾಡ್ತೀನಿ, ಇಮಿಡಿಯೇಟಾಗಿ ರಿಸೈನ್ ಮಾಡ್ತೀನಿ.
ಪುರಸಭೆ ಸದಸ್ಯರು ಪ್ರೆಸ್ ಮೀಟ್ ಮಾಡಿ ತೋರಿಸಿದ್ರಲ್ಲ ಸರ್.
ಅಧ್ಯಕ್ಷ ಸ್ಥಾನಕ್ಕಲ್ಲ, ಅಧ್ಯಕ್ಷ ಸ್ಥಾನಕ್ಕಲ್ಲ, ಸದಸ್ಯ ಸ್ಥಾನ, ಸದಸ್ಯಕ್ಕೆ ರಾಜೀನಾಮೆ. ಆ ನನ್ನ ಉತಾರಿ ಹಿಡ್ಕೊಂಡು ಬಂದು ಅದರಲ್ಲಿ ನಕಲಿ ಚಲನ್ ಅಂತೇಳಿ ತಾವು ಸೃಷ್ಟಿ ಮಾಡಿ, ನಾನು ಉತಾರಿನೇ ತೆಗೆದಿಲ್ಲ. ನಾನು ನಕಲಿ ಚಲನ್ ಸೃಷ್ಟಿ ಮಾಡ್ಲಿಕ್ಕೆ ಏನು ಬರ್ತದೆ? ಅಲ್ಲಿಂದ 7-8 ಸಾವಿರ ರೂಪಾಯಿ ನಾನೇನು ಅಷ್ಟು ಧೃತಿಗಟ್ಟಿಲ್ಲ, ಟ್ಯಾಕ್ಸ್ ತುಂಬ್ಲಿಕ್ಕೆ ಆಗಲಾರ್ದಂಗೆ ಧೃತಿಗಟ್ಟಿಲ್ಲ. ಹಾಂ, ಅದು ಏನು ಅದು ಸುಮ್ಮನೆ ಇಲ್ಲ ಸಲದ ಆರೋಪ ಮಾಡ್ದಂಗೆ ಆಗ್ತದೆ. ಸುಮ್ಮನೆ ಒಂದು ಏನೋ ಗೂಬೆ ಕೂಡಿಸ್ಬೇಕು ಅನ್ನೋದು ಮಾಡ್ದಂಗೆ ಆಗ್ತದೆ ಅಷ್ಟೇ.
ಸರ್ ಈಗ ಸದಸ್ಯರಿಗೆ ಏನ್ ಕಿವಿ ಮಾತು ಹೇಳ್ತೀರಿ? ಅವರೇ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಅವರೇ ಅದನ್ನ ಅವಿಶ್ವಾಸ ಮತ ಮಾಡ್ತಿದ್ರೆ ಅವ್ರಿಗೆ ಏನ್ ಕಿವಿ ಮಾತು ಹೇಳ್ತೀರಿ?
ಏನು ನನಗೇನು ಅವ್ರಿಗೇನು ಕಿವಿ ಮಾತು ಹೇಳೋ ಅವಶ್ಯಕತೆ ಇಲ್ಲ ಬಸ್ತದ.
ಹಾ
ಯಾಕಂದ್ರೆ ಅದ್ರ ತಿಳುವಳಿಕೆ ಉಳ್ಳೋರು ಯಾರು ಅವರು?
ಹಾ
4 ತಿಂಗಳಲ್ಲಿ ಎಲೆಕ್ಷನ್ ಅದ, ಅವ್ರು ತಿಳುವಳಿಕೆ ಇದ್ದವ್ರ ಅವರೇ ಸುಧಾರಿಸ್ಕೋಬೇಕು, ಅವರೇ ಮಾಡ್ಬೇಕು ಅಷ್ಟೇ.
ಹಾ
ನಾನೇನು ಅವ್ರಿಗೇನು
ಮುಂದೆ ಜನರ ಬೆಂಬಲ ಅಂದ್ರೆ ಮುಂದಿನ ಸಲ ತಾವು ಎಲೆಕ್ಷನ್ ಕಮಿಟಿ ಮಾಡ್ತಾರೆ?
ನಾನು ಮುನ್ಸಿಪಾಲ್ಟಿ ನಿಂದ್ರಲ್ಲ ಸರ್, ಸಾಕು.
ಸಾಕು ಸರ್. ಯಾಕೆ ವೈರಾಗ್ಯ ಯಾಕೆ?
ಪುರಸಭೆ ಎಲೆಕ್ಷನ್ ಮಾಡ ಇಲ್ಲ, ಪುರಸಭೆ ಎಲೆಕ್ಷನ್ ನಾನು ವೈರಾಗ್ಯತೇನಿಲ್ಲ. ನಾನು ಮುಂಚೆನೇ ಹೇಳೀನಿ, ನಾನು ಅಧ್ಯಕ್ಷ ಆದ ಕೂಡಲೇ ಪ್ರೆಸ್ ಮೀಟ್ನಾಗ ಹೇಳೀನಿ, ನಾನು ಮುಂದಿನ ಸರ್ತಿ ಪುರಸಭೆಯನ್ನು ಕಾಂಟೆಸ್ಟ್ ಮಾಡಲ್ಲ ಅಂತ ಹೇಳಿ.
ಹಾಗಾದ್ರೆ ಮುಂದೆ ತಮ್ಮ ಗುರಿ ಅಂದ್ರೆ ರಾಜಕೀಯನೇ ಸಾಕು ಅಥವಾ ಏನ್?
ಏನು ಇಲ್ಲ ಇಲ್ಲ, ರಾಜಕೀಯ ಮಾಡ್ತೀನಿ, ಅದು ಪುರಸಭೆ ಅಲ್ಲ.
ಅಂದ್ರೆ ಯಾವ ಯಾವ ರೀತಿ ರಾಜಕೀಯ? ಒಂದ್ ರೀತಿ ಸುಳಿಪುರಿ.
ಅಲ್ಲ, ನಾನು ಅದೇ ಮುಂದಿನ ದಿನಮಾನದಾಗ ಗೊತ್ತಾಗ್ತದೆ, ಈಗೇನಿಲ್ಲ. ಆದ್ರೆ ಈಗ ಸದ್ಯಕ್ಕೆ ನಾನು ಪುರಸಭೆ ನಿಂದ್ರಲ್ಲ ಅಂತೇಳಿ ನಾನು ಫಸ್ಟಿಗೆ ಹೇಳ್ಬಿಟ್ಟಿದ್ದೀನಿ. ನಾನು ಯಾವುದೇ ರೀತಿ ಕಾಂಟೆಸ್ಟ್ ಮಾಡಲ್ಲ ಪುರಸಭೆ.
ಹಾ.
ಯಾಕೆ ಸರ್ ಹಿಂಗೆ?
ಇಲ್ಲ, ನಾನು 3 ಬಾರಿ ಆಗೀನಿ, ಅಧ್ಯಕ್ಷನೂ ಆಗೀನಿ. ಈಗ ಅದ್ರ ಬಗ್ಗೆ ನಾನು ಅಲ್ಲಿಂದ ಎಷ್ಟು ಬೇಕು ನನ್ನ ತೃಪ್ತಿ ನನಗೆ ತೃಪ್ತಿ ಕೊಡಂಗೆ ನಾನು ಕೆಲಸ ಮಾಡಿದ್ದೀನಿ. ನನಗೆ ತೃಪ್ತಿ ಅದ, ಅದ್ರ ಸಾಕು ನನಗೆ. ನಾನು ಪುರಸಭೆಗೆ ನಿಂದ್ರೋದ್ರಾಗ ಏನು ಅರ್ಥ ಇಲ್ಲ. ಇದು ಮತ್ತವ್ರಿಗೆ ಅವಕಾಶನೂ ಸಿಗಬೇಕು, ಮತ್ತವ್ರು ಆಗ್ಬೇಕು, ನಾವೇ ಆಗ್ಬೇಕು, ನಾವೇ ಇರಬೇಕು ಅಂತ ಇರಬಾರ್ದು, ಮತ್ತವ್ರು ಬೆಳಿಬೇಕು. ಆ ಉದ್ದೇಶದಿಂದ ನಾನು ಪುರಸಭೆಗೆ ನಿಂದ್ರಬೇಕು.
ಒಟ್ಟಾರೆ ಈ ಮೂಲಕ ಸಿಂಧಿ ಕ್ಷೇತ್ರದ ಜನರಿಗೆ ಏನ್ ಹೇಳ್ತೀರಿ ಸರ್?
ಸೊ ಸಿಂದಗಿ ಕ್ಷೇತ್ರದ ಜನರಿಗೆ ಏನಿಲ್ಲ, ಒಳ್ಳೆ ಒಳ್ಳೆ ಪ್ರತಿನಿಧಿ ಆರಿಸ್ರಿ, ಕೆಲಸ ಮಾಡೋರು ನೋಡ್ರಿ. ಅದನ್ನು ನನ್ನ ವೈಯಕ್ತಿಕ ಅಭಿಪ್ರಾಯ ಏನಂದರೆ, ಡೆವಲಪ್ಮೆಂಟಿಗೆ ಸದಸ್ಯರಿಗೆ ಎಷ್ಟು ಇದು ಅದ ಅಷ್ಟೇ ಜನರಿಗೂ ಅದೇ ಅವೇರ್ನೆಸ್ ಬರಬೇಕು. ಯಾಕಂದರೆ ಇದು ನಮ್ಮ ಮುನ್ಸಿಪಾಲ್ಟಿ, ನಮ್ಮ ಊರು, ನಮ್ದು ಇದು ಅನ್ನೋದು ಅವ್ರಿಗೆ ಬರಬೇಕು. ಪ್ರತಿ ಹಂತದಾಗೂ ಕೇಳೋ ಹಕ್ಕು ಜನರಿಗೆ ಅದ. ಅವ್ರು ಕೇಳಬೇಕು ಪುರಸಭೆಗೆ ಬಂದು ಯಾಕೆ ಇದು ತಪ್ಪು ನಡೆದ ಅಂತೇಳಿ. ಬರೇ ಸದಸ್ಯರ ಮ್ಯಾಗ ಬಿಟ್ಕೊಂಡು ಹೋದ್ರೆ ಆಗೋದಿಲ್ಲ, ಜನರಿಗೂ ಅಷ್ಟೇ ಅವ್ರದ್ದು ಅಷ್ಟೇ ಜವಾಬ್ದಾರಿ ಅದ, ಅವರು ಆ ಕೆಲಸ ಮಾಡಲೇಬೇಕು.
ಮತ್ತೊಂದ್ಸಲ ಕನ್ಫರ್ಮ್ ಮಾಡಿ ಸರ್, ಇದು ಇಲ್ಲಿ ನಡೀತಾ ಇರ್ತಕ್ಕಂಥ ಸಂಘರ್ಷ ಮೂಲ ಕಾಂಗ್ರೆಸ್ಸಿಗರಿಗೂ ವಲಸೆ ಕಾಂಗ್ರೆಸ್ಸಿಗರಿಗೂ ಅದು JDS ನ ಸಂಘರ್ಷನ?
ಏನು ನಾ ಅದೇನು ಮೂಲ ಕಾಂಗ್ರೆಸ್ JDS Congress ಏನು ಸಂಬಂಧ ಇಲ್ಲ. ಏನೋ ವೈಷಮ್ಯ ಇಟ್ಕೊಂಡು ಮಾಡ್ಯಾರ ಅಷ್ಟೇ. ಅದು ಯಾವ ವೈಷಮ್ಯ ಅವರಿಗೆ ಕೇಳ್ಬೇಕು ನೀವು. ಏನೋ ಅದಾವ ಅವ್ರಿಗೆ, ಅವರು ನಮ್ಮ ಸ್ವಲ್ಪ ಡಿಫ್ರೆನ್ಸ್ ಅದಾವ, ಅವ್ರಿಗೆ ಕೇಳಿದ್ರೆ ಸಮಂಜಸ. ಆದ್ರೆ ನನಗೇನು ಇದ್ರಾಗ ರಾಜಕೀಯದಾಗ ಅದೇನು ಬರೋದು ಬೇಡದು, ಬರಬಾರ್ದಾಗಿತ್ತು. ಯಾಕಂದ್ರೆ ಬರಲಿ, ಎದ್ರ ಎದ್ರ ನಮ್ಮ ಅವರು ವೈಷಮ್ಯ ಇದ್ರೆ ಎದ್ರ ಎದ್ರ ಏನಿದ್ರು ಕೂತ್ ಬಗೆಹರಿಸ್ಕೋಬೇಕು. ಆದ್ರೆ ಇದು ಇದು ಈ ಈ ಈ ಕೆಲ್ಸಕ್ಕೆ ಕೈ ಹಾಕಿದ್ ನನಗೇನು ಹಿನ್ನಡೆ ಆಗಿಲ್ಲ. ಯಾಕಂದ್ರೆ ಜನ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯನೇ ಅದ. ಅವ್ರಿಗೆ ಮುಂದಿನ ದಿನಮಾನ್ಯಾಗ ಅವ್ರಿಗೇನು ಜನ ಏನು ತೀರ್ಮಾನ ಕೊಡ್ತಾರೆ.
ನಿಮ್ಮ ಮೇಲೆ ವೈಷಮ್ಯ ಮತ್ತು ದ್ವೇಷ,
ದ್ವೇಷ, ಅಸೂಯೆ ಅನ್ನೋ ಅನ್ಬೇಕು ಅದಕ್ಕೆ ಅರ್ಥ ಏನೋ ಅಸೂಯೆ, ಅವ್ರಿಗೆ ಅಸೂಯೆ ಅದ ಅನ್ನಿಸ್ತು ನಾನು.
ಆದ್ರೆ ಜನರು ಮಾತಾಡ್ತಾರೆ, ಎಲ್ಲರೂ ಇಲ್ಲಿ ಸಂಬಂಧಿಕರೇ ಅಲ್ಲ, ಅಂದ್ರೆ ಸಂಬಂಧಿಕರ ಮಧ್ಯೆ ಯಾಕೆ ಸರ್ ಇದನ್ನ?
ನಿಮ್ಮ ಸಂಬಂಧಿಕರನ್ನ ನಿಮಗೆ ವೈಷಮ್ಯ ಅದು ಅಸೂಯೆ ಏನೂ ಇಲ್ಲ ನಿಮ್ಗೆ?
ಸಹಜ ಅದು ಇರುತ್ತೆ. ಆದ್ರೆ ಇದು ಅಂದ್ರೆ ಇದು ಹೆಂಗೆ ಅಂತಂದ್ರೆ ದೊಡ್ಡ ಹೈಫೈ ಪ್ರೊಫೈಲ್ ಅಲ್ಲ ಸರ್ ಇದನ್ನ.
ಹಂಗೆ ಹೈಫೈ ಪ್ರೊಫೈಲ್ ಎಲ್ಲ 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 ಒಂದೇ ರೀ. ಎಲ್ಲರ ತೆಕ್ಕೂರುದೇ ಅದು ಭಾವನೆ.
ಆದ್ರೆ ಶಾಸಕರು ಹೆಂಗಂತಾರೆ ಇಡೀ ಕ್ಷೇತ್ರದ ಜನಪ್ರತಿನಿಧಿಗಳಾಗಿರ್ತಾರೆ ಮತ್ತು ಶಾಸಕರು ಎಲ್ಲಾರ ತಂದೆ ಸಮ. ಹಾಗಾದ್ರೆ ಅವರು ಅಲ್ಲಿ ಶಾಸಕರದ ಅಂದ್ರೆ ಏನು ವ್ಯತ್ಯಾಸ ಮಾಡ್ತಿದ್ರ ಏನಿಲ್ಲ?
ಶಾಸಕರ ನಿಲುವು ಎನ್ನುವರೆಗೂ ನನಗೆ ಗೊತ್ತಾಗಿಲ್ಲ. ಅವ್ರೇನು ಅವ್ರಿಗೆ ಸಪೋರ್ಟ್ ಮಾಡ್ಲಿಕತ್ತಾರೋ ಏನು ಕಾಂಗ್ರೆಸ್ ಪ್ರತಿನಿಧಿ ಆಗ್ಬೇಕು, ಕಾಂಗ್ರೆಸ್ನಿಂದ ನಾ ಆರಿಸಿ ನನಗೆ ಸಪೋರ್ಟ್ ಮಾಡ್ಲತ್ತಾರ ಇನ್ನುವರೆಗೂ ಕ್ಲಿಯರ್ ಇಲ್ಲ. ನನಗೆ ಯಾವುದೇ ರೀತಿ ಇಲ್ಲಿವರೆಗೂ ನನಗೆ ಯಾವುದೇ ರೀತಿ ಅವ್ರು ಹೆಲ್ಪ್ ಮಾಡಿಲ್ಲ. ಈ
ಬಿಜೆಪಿ ಮಂಡಲ ಅಧ್ಯಕ್ಷರು ಒಂದ್ ಕಡೆ ಆರೋಪ ಮಾಡಿದ್ರು ಸರ್, ಇದು ಕುಟುಂಬದ ಒಳ ಜಗಳ, ಕುಟುಂಬದ ಒಳ ರಾಜಕಾರಣದಿಂದ ಸಿಂದಗಿ ಬಡವಾಗ್ತಾ ಇದೆ, ಸಿಂದಗಿ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ ಅಂತ. ಅಂದ್ರೆ ಅದು ಸತ್ಯನೇ ಅಲ್ಲ?
BJP ಮಂಡಲ ಅಧ್ಯಕ್ಷ ಏನು ಆಪಾದನೆ ಮಾಡ್ತಾರ್ರಿ, ಮೊದಲು ಅವ್ರಿಗೆ ಸುದ್ದಿ ಇರುತ್ತೆ ಹೇಳ್ರಿ. ಅವ್ರಿಗೆ ಸುದ್ದಿ ಇರುತ್ತೆ ಹೇಳ್ರಿ. ಈ ಮೊದಲು ಅವರು BJP ಅವರೇ 3 ಬಾರಿ ಆಳ್ಕೆ ಮಾಡ್ಯಾರ, ಇಲ್ಲಿ ಏನ್ ಡೆವಲಪ್ಮೆಂಟ್ ಮಾಡ್ಯಾರ?
ಅವ್ರಿಗೆ ಸುದ್ದಿರೋ ಕೇಳ್ರಿ. ಅಲ್ಲಿ ನಮ್ಮ ಕುಟುಂಬದ ಬಗ್ಗೆ ಮಾತಾಡ್ಲಿಕ್ಕಂತ್ರ ಅವ್ರಿಗೆ ನೈತಿಕತೆನೇ ಇಲ್ಲ. ಯಾಕಂದ್ರೆ ನಮ್ಮ ಕುಟುಂಬದ ಒಳಗೆ ಜಗಳ ನಮ್ಮ ಕುಟುಂಬದ ಸಂಬಂಧಪಟ್ಟಿದ್ದು, ನೀವೇನು ಇದರಲ್ಲಿ?
ಅಂದ್ರೆ ಅವ್ರ ಆರೋಪ ಏನು, ಕುಟುಂಬ ಒಳ ಜಗಳದಿಂದ ಸಿಂದಗಿ ಅಭಿವೃದ್ಧಿ ಕುಂಠಿತ ಆಗ್ತದೆ ಅಂತ ಹೇಳ್ತಿದ್ರಲ್ಲ.
ಏನು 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 ಯಾವುದು ಏನು ನಿಂತಿಲ್ಲ. ಎಲ್ಲ ಕೆಲಸಗಳು ಸರಾಗವಾಗಿ ನಡೆದಾವ. ಕೆಲವೊಂದು ಈ 2 ತಿಂಗಳದಾಗ ಏನಾಯ್ತು, ಆ ಬಜೆಟ್ ಮೀಟಿಂಗ್ ಆಲಾರ್ ಬಟ್ಟಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಯದ. ಬಜೆಟ್ ಮೀಟಿಂಗ್ ಯಾಕೆ ಮಾಡಿಕೊಡ್ಲಿಲ್ಲ ಅಂಬುದು ನನಗೂ ಗೊತ್ತಿಲ್ಲ. ಆ ಚೀಫ್ ಆಫೀಸರ್ ಕೇಳ್ರಿ. ಅವನು ನಾನು ಬಜೆಟ್ ಮೀಟಿಂಗ್ ತೆಗೆದಿದ್ದೆ ನಾನು 27 ಮಾರ್ಚಕ್ಕೆ. ಅವನು 26ಕ್ಕೆ ಬಂದು ಇಮಿಡಿಯೇಟಾಗಿ ನನಗೆ ಕೇಳ್ದೇನೆ ಮೀಟಿಂಗ್ ಕ್ಯಾನ್ಸಲ್ ಮಾಡ್ದೆ. ಚೀಫ್ ಆಫೀಸರಿಗೆ ನೈತಿಕತೆನೇ ಇಲ್ಲ, ಅವನಿಗೆ ಪವರ್ಸು ಇಲ್ಲ. ಆ ಮೀಟಿಂಗ್ ನಾನೇ ಕ್ಯಾನ್ಸಲ್ ಮಾಡೋ ಪವರ್ಸು. ನಾನು ಇದು DC ಅವ್ರ ಗಮನಕ್ಕೆ ತಂದು ಅವ್ರಿಗೊಂದು ಅರ್ಜಿನೂ ಕೊಟ್ಟೆ. ಕೊಟ್ಟಿದ್ದು ಇವತ್ತಿಗೂ ಅವ್ರ ಮ್ಯಾಗ, ಚೀಫ್ ಆಫೀಸರ್ ಮ್ಯಾಗ ಕ್ರಮ ಕೈಕೊಂಡಿಲ್ಲ DC ಅವರು. ಆ ಚೀಫ್ ಆಫೀಸರ್ ಮ್ಯಾಗ ಯಾಕೆ ಕ್ರಮ ಕೈಕೊಂಡಿಲ್ಲೋ ಏನೋ DC ಅವ್ರಿಗೆ ಕೇಳಿದ್ರೆ, ಏನು ಯಾರು ಪ್ರೆಷರ್ನಿಂದ ಕೈಕೊಂಡಿಲ್ಲೋ ಒಂದು ಅದು ಅವ್ರಿಗೆ ಕೇಳಿದ್ರೆ ಸಮಸ್ಯೆ. ನಾನು ಹೆಂಗೆ ಹೇಳಕ್ಕ? ಹಾಂ.
ಅಂದ್ರೆ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಕೂಡ ಒತ್ತಡ ಹೇರಿದಾರ ಅಂತ.
ಹೌದು ಹೌದು, 100ಕ್ಕೆ 100 ಒತ್ತಡ ಯಾರ್ಯಾರು.
ಓಕೆ ವೀಕ್ಷಕರೇ, ಇದಿಷ್ಟು ಸಿಂದಗಿಯ ಪುರಸಭೆ ಅಧ್ಯಕ್ಷರಾದ ಶ್ರೀ ಶಾಂತವೀರ್ ಬಿರಾದರ್ ಅವರ ಸಂದರ್ಶನ. ನಾನು ಸಂಗಮೇಶ್ ಟಿಗ್ಗಿ, ನಮಸ್ಕಾರ.